ಪ್ರಿಯರೇ, Vijay's ಇಂಗ್ಲೀಷ್ಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಈ ಚಾನೆಲ್ನಲ್ಲಿ ನೀವು ಇಂಗ್ಲೀಷನ್ನು ಕ್ರಮಬದ್ಧವಾಗಿ ಕಲಿತೀರ. ಮೊಟ್ಟ ಮೊದಲು ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥ ಶಬ್ದಗಳನ್ನು ಕಲಿಬೇಕು ನಾವು. ಚಿತ್ರ ನೋಡಿ ಶಬ್ದ ಕಲಿ ಅನ್ನುವ ವಿಡಿಯೋ ಸರಣಿಗಳಲ್ಲಿ ಹಲವಾರು ಶಬ್ದಗಳನ್ನು ನೀವು ಆಲ್ರೆಡಿ ಕಲ್ತಿದ್ದೀರಾ ಅಂತ ಭಾವಿಸ್ತೇನೆ. ಒಂದು ವೇಳೆ ಆ ವಿಡಿಯೋಗಳನ್ನು ನೀವು ಇನ್ನೂ ನೋಡಿಲ್ಲ ಅಂದರೆ ಮೊದಲು ಅವುಗಳನ್ನು ನೋಡಿ. ಈ ವಿಡಿಯೋದ ಕೊನೆಯಲ್ಲಿ ಆ ಲಿಂಕ್ ಕೊಟ್ಟಿರ್ತೀನಿ. ಈಗ ಇಲ್ಲಿಂದ ನೀವು ಪ್ರಾಥಮಿಕ ಹಂತದಲ್ಲಿ ಕಲಿಬೇಕಾಗಿರ್ತಕ್ಕಂಥ ಸಣ್ಣ ಸಣ್ಣ ಶಬ್ದಗಳನ್ನು ಕೇಳಿ ಕಲಿತೀರಾ, ಕೇಳಿ ಕಲಿತೀರಾ. ಪ್ರೈಮರಿ ಅಥವಾ ಹೈಸ್ಕೂಲ್ನಲ್ಲಿ ಓದ್ತಾ ಇದ್ದರೆ ಮಕ್ಕಳು, ಅವರಿಗೆ ಈ ವಿಡಿಯೋನ ಖಂಡಿತ ತೋರಿಸಿ. ಈ ಚಾನಲ್ ಫಾಲೋ ಮಾಡಿದರೆ ಇಂಗ್ಲೀಷ್ ತುಂಬ ಚೆನ್ನಾಗಿ ಕಲಿತೀರಾ. ಈ ವಿಡಿಯೋದಲ್ಲಿ ನೀವು pronouns, ಸರ್ವನಾಮಗಳನ್ನು ಕಲಿತೀರಾ. ಐ ನಾನು, ಮೈ ನನ್ನ, ಮೀ ನನಗೆ, ನನ್ನನ್ನು, ಮೈನ್ ನನ್ನದು, ನನಗೆ ಸೇರಿದ್ದು, ಮೈಸೆಲ್ಫ್ ನಾನೇ, ಯು ನೀನು ಅನ್ಲಿಕ್ಕೂ ಮತ್ತು ನೀವು ಅನ್ಲಿಕ್ಕೂ ಒಂದೇ, ಯುವರ್ ನಿನ್ನ ಅಥವಾ ನಿಮ್ಮ, ಯು ನಿನಗೆ, ನಿಮಗೆ. ಇದನ್ನೇ ನಿನ್ನನ್ನು, ನಿಮ್ಮನ್ನು ಅದಕ್ಕೂ ಕೂಡ ಬಳಸ್ತೀವಿ. ಯುವರ್ಸ್ ನಿನ್ನದು, ನಿಮ್ಮದು. Your self ನೀನೇ. Your selves ನೀವೇ. ಹಿ ಅವನು, ಹಿಸ್ ಅವನ, ಹಿಮ್ ಅವನನ್ನು, ಅವನಿಗೆ, ಹಿಸ್ ಅವನದು, ಅವನಿಗೆ ಸೇರಿದ್ದು, ಹಿಮ್ಸೆಲ್ಫ್ ಅವನೇ, ಶಿ ಅವಳು, ಹರ್ ಅವಳ, ಹರ್ ಅವಳಿಗೆ, ಅವಳನ್ನು, ಹರ್ಸ್ ಅವಳದು, ಅವಳಿಗೆ ಸೇರಿದ್ದು, ಹರ್ಸೆಲ್ಫ್ ಅವಳೇ, ವಿ ನಾವು, ಅವರ್ ನಮ್ಮ, ಅಸ್ ನಮಗೆ, ನಮ್ಮನ್ನು, ಅವರ್ಸ್ ನಮ್ಮದು, ನಮಗೆ ಸೇರಿದ್ದು, ಅವರ್ಸೆಲ್ವ್ಸ್ ನಾವೇ.
They ಅವರು, ದೇರ್ ಅವರ, ದೆಮ್ ಅವರನ್ನು, ಅವರಿಗೆ, ದೇರ್ಸ್ ಅವರದು, ಅವರಿಗೆ ಸೇರಿದ್ದು, ದೆಮ್ಸೆಲ್ವ್ಸ್ ಅವರೇ. ದಿಸ್ ಇದು, ಇಟ್ ಇದು, ದ್ಯಾಟ್ ಅದು, ದೀಸ್ ಇವು, ಇವುಗಳು, ದೋಸ್ ಅವು, ಅವುಗಳು. ಇಟ್ಸ್ ಇದರ, ದ್ಯಾಟ್ಸ್ ಅದರ. ಹಿಯರ್ ಇಲ್ಲಿ, ದೇರ್ ಅಲ್ಲಿ, ವೇರ್ ಎಲ್ಲಿ, ವೆನ್ ಯಾವಾಗ, ವಾಟ್ ಏನು, ವೈ ಏಕೆ, ಹೂ ಯಾರು, ಹೂಸ್ ಯಾರ, ಹೂಮ್ ಯಾರನ್ನು, ಯಾರಿಗೆ, ವಿಚ್ ಯಾವುದು. ಒನ್ ಒಬ್ಬ, ಒಬ್ಬಳು, ಒಂದು. ಅ, ಆನ್ ಒಬ್ಬ, ಒಬ್ಬಳು, ಒಂದು. ಆಲ್ ಎಲ್ಲ, ಎಲ್ಲವೂ, ಎಲ್ಲರೂ, ಎಲ್ಲದು. ಎನಿ ಯಾವುದೋ ಒಂದು. ಎನಿವನ್, ಎನಿಬಡಿ ಯಾವನೋ ಒಬ್ಬ, ಯಾವನೋ ಒಬ್ಬಳು. ಈಚ್ ಪ್ರತಿಯೊಂದು, ಪ್ರತಿಯೊಬ್ಬ. ಎವ್ರಿಥಿಂಗ್ ಪ್ರತಿಯೊಂದು. ಎವ್ರಿಬಡಿ ಪ್ರತಿಯೊಬ್ಬ. ಎವ್ರಿವನ್ ಪ್ರತಿಯೊಬ್ಬ. ಫ್ಯೂ ಕೆಲವೇ ಕೆಲವು. ಸಮ್ ಕೆಲವು, ಕೆಲವರು. ಮೆನಿ ಹಲವು, ಹಲವರು. ಬೋತ್ ಎರಡು, ಇಬ್ಬರು. ಅದರ್ ಬೇರೊಬ್ಬ, ಬೇರೊಂದು. ಈ ವಿಡಿಯೋದಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಶಬ್ದಗಳು ಸರಿಯಾಗಿ ಬಂದ ಮೇಲೇನೆ ಮುಂದಿನ ವಿಡಿಯೋಕ್ಕೆ ಹೋಗಿ. ಈ ವಿಡಿಯೋಗಳ ಸಹಾಯದಿಂದ ನೀವು ಮಕ್ಕಳಿಗೆ ಕಲಿಸಿಕೊಡ್ತಾ ಇದ್ದರೆ ಅವರು ಹೇಗೆ ಕಲಿತಾ ಇದ್ದಾರೆ ಅನ್ನೋದನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ನನಗೆ ತಿಳಿಸಿ. ಹಾಗೇನೇ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ.